ಹಿರಿಯ ಪತ್ರಕರ್ತರು, ಲೇಖಕರು ಆಗಿರುವಂತಹ ಶ್ರೀ ಗಣೇಶ್ ಕಾಸರಗೋಡು ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು. ಅದೇ ರೀತಿಯಾಗಿ ನಟಿ ರಾಧ್ಯ ಅವರು ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮೊಂದಿಗಿದ್ದಾರೆ ನಮ್ಮ one of the sponsor N one Cricket Academy ಇದರ ಸುನಿಲ್ ಕುಮಾರ್ ಬಿ ಆರ್ ಅವರು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಗಣೇಶ್ ಕಾಸರಗೋಡು ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. Heartly welcome Radhya. ಅದೇ ರೀತಿಯಾಗಿ ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಇದರ ಸುನಿಲ್ ಕುಮಾರ್ ಬಿ ಆರ್ ಅವರು. ಮುಂದಿನ ಕ್ಯಾಟಗರಿಯತ್ತ ಹೋಗುವಂತಹ ಸಮಯ. And the next category is for best anchor female Kannada. Best anchor female Kannada and award goes to
Best anchor female Shakuntala S V, T V nine.
Best anchor female Kannada ಈ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ ಟಿವಿ ನೈನ್ ಸುದ್ದಿವಾಹಿನಿಯ ನಿರೂಪಕಿ ಶಕುಂತಲಾ ಅವರು. ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಶಕುಂತಲಾ ಅವರೇ, ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಟಿವಿ ನೈನ್ ನಿರೂಪಕಿ ಶಕುಂತಲಾ ಅವರು ಬೆಸ್ಟ್ ಆಂಕರ್ ಫಿಮೇಲ್ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ ಬರಲಿ. ಟಿವಿ ನೈನ್ನ ಮತ್ತೊಂದು ಮುದ್ದಿನ ಗೊಂಬೆ ಇವರು. ಬೆಸ್ಟ್ ಆಂಕರ್ ಫಿಮೇಲ್ ಕನ್ನಡ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ಟಿವಿ ನೈನ್ ನಿರೂಪಕಿ ಶಕುಂತಲಾ ಅವರಿಗೆ ದಯವಿಟ್ಟು ಚಪ್ಪಾಳೆ ಜೋರಾಗಿ ಬರಬೇಕು. ಶಕುಂತಲಾ ಅವರೇ, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಹೇಗೆ ಅನ್ನಿಸ್ತಾ ಇದೆ ಹೇಳಿ?
ಮೊದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ವೇದಿಕೆಗೆ ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಹಿರಿಯ ಪತ್ರಕರ್ತರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ಅವರಿಂದ ಈ ಅವಾರ್ಡ್ನ ನಾನು ಸ್ವೀಕರಿಸ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಹಾಗೆ T N I T media ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂದರೆ ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ರೀತಿ ವಿಭಿನ್ನವಾದಂಥ ಪ್ರತಿಭೆಗಳಿರುತ್ತೆ. ಒಬ್ಬ ಆ್ಯಂಕರ್ ಅಂದ ತಕ್ಷಣ, ನ್ಯೂಸ್ ಆ್ಯಂಕರ್ ಅಂದ ತಕ್ಷಣ ಒಬ್ಬೊಬ್ಬರ ಶೈಲಿ ಒಂದೊಂದು ರೀತಿ ಇರುತ್ತೆ. ಅದರಲ್ಲಿ ಒಬ್ಬೊಬ್ಬರದ್ದು ಒಬ್ಬ ಒಂದೊಂದು ರೀತಿಯ ಶೈಲಿಗಳನ್ನು ಗುರುತಿಸಿ ಇಲ್ಲಿ ಅವಾರ್ಡನ್ನು ಕೊಡಲಾಗ್ತಾ ಇದೆ. ಸೊ ನಂಗೆ ತುಂಬ ಜನ ಹೇಳ್ತಾ ಇದ್ರು, ಬೇರೆ ಆ್ಯಂಕರ್ಸ್ಗಿಂತ ಸ್ವಲ್ಪ ನೀವು ವಿಭಿನ್ನವಾಗಿರ್ತೀರಾ, ಯಾವಾಗಲೂ ನಗ್ನಗ್ತಾ ಇರ್ತೀರಾ, ಸೊ ಪೀಸ್ಫುಲ್ಲಾಗಿ ನ್ಯೂಸ್ನ ಓದ್ತಾ ಇರ್ತೀರಾ ಅಂತ. ಸೊ ಮೇ ಬಿ ದೇವರ ಆಶೀರ್ವಾದ, ಹತ್ತು ವರ್ಷಗಳ ಜರ್ನಿನಲ್ಲಿ ಇದೊಂದು ಬೆಸ್ಟ್ ಅವಾರ್ಡ್ ಅಂತ ನಾನು ಅಂದ್ಕೊಳ್ತೀನಿ. Thank you so much T N I T ಅವಾರ್ಡ್ಸ್ಗೆ. ಹಾಗೆ ಆ, ಈ ಒಂದು ಅವಾರ್ಡ್ನ ನಾನು ನನ್ನ ಚಾನಲ್ ಆಗಿರ್ತಕ್ಕಂಥ ಟಿ ವಿ ನೈನ್ಗೆ ಇದನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ನಾವು ಫೇಸ್ ಆಫ್ the channel ಅಂತ ತುಂಬ ಜನ ಹೇಳ್ತಾರೆ, ಆದರೆ ಚಾನಲ್ ಹಿಂದೆ ತುಂಬ ಜನ ಕೆಲಸ ಮಾಡ್ತಿರ್ತಾರೆ. ಸೊ ಅವರೆಲ್ರಿಗೂ ಕೂಡ ಈ ಅವಾರ್ಡನ್ನು ಅರ್ಪಿಸ್ತೇನೆ. ಹಾಗೆ ನನ್ನ ಕುಟುಂಬ, ನನ್ನ ಹಸ್ಬೆಂಡ್, ನನ್ನ ತಾಯಿ, ಆ, ನನ್ನ ಅಜ್ಜಿ ಎಲ್ಲರೂ ಕೂಡ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೊ ಅವರ ಒಂದು ಸಹಕಾರದಿಂದಲೇ ನಾವು ಇವು ನೆಮ್ಮದಿಯಾಗಿ ಕೆಲಸ ಮಾಡಿಕೊಂಡು ವಾಪಸ್ ಮನೆ ಬರೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೊ ಎಲ್ರಿಗೂ ಕೂಡ ತುಂಬ ಧನ್ಯವಾದ. ಆ, ಈ ಅವಾರ್ಡ್ನ ಸ್ವೀಕರಿಸ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. Thank you T N I T awards.
Thank you so much. ನಿಮ್ಮ ನಗು ಕೂಡ ನಿಮ್ಮ ಸುದ್ದಿವಾಹಿನಿ ಹಾಗೆ ನಿರಂತರವಾಗಿರಲಿ. Thank you so much once again. Congratulation Shakuntala ಅವರೇ.
Thank you.
ಇದೀಗ ಮುಂದಿನ ಪ್ರಶಸ್ತಿಯನ್ನ ನೀಡುವಂತಹ ಸಮಯ.